ಮಿರ್ಚಿ ಬಜ್ಜಿ ಮಸ್ತ್ ಆಗೈತ್ರಿ. ಅಂದರೆ ಮಕ್ಕಳಿಗೆ ಇಷ್ಟ. ಸ್ಕೂಲ್ ಒಳಗೆ ಕೊಟ್ಟಿದ್ರೆ ರಾಖಿ?
ಹಾ.
ಯಾರು ನಿನ್ನ ಫ್ರೆಂಡ್ಸ್? ಇನ್ನೂ ಒಂದು ಎಲ್ಲೈತೆ?
ನನ್ನ ಕಳಿತಿರೋದು.
ಹಾಂ. ಹೆಂಗೆ ಕಳ್ದಿ? ಇವತ್ತರ ಕಟ್ಕೊಂಬಂದು ರಾಖಿ. ಏನು ಕೊಟ್ಟಿ ಅವ್ರಿಗೆ?
ಚಾಕ್ಲೇಟ್.
ಚಾಕ್ಲೇಟ್? ದುಡ್ಡು ಕೊಟ್ಟಿಲ್ಲ?
ಹಾ.
ಏನಾರು ಗಿಫ್ಟ್ ಇಲ್ಲಾಂದ್ರೆ ರೊಕ್ಕ ಏನಾರು ಕೊಡ್ಬೇಕು? ಹಾಂ.
ಚಾಕ್ಲೇಟ್.
ಅಷ್ಟೇ?
ಡೈರಿ ಮಿಲ್ಕ್ ಚಾಕ್ಲೇಟ್ ಒಂದಂತ.
ಹೋಗಿ ಹೋಗ್ರಿ, ಹೋಮ್ವರ್ಕ್ ಮಾಡಿ ಹೋಗ್ರಿ. ಹೋಗ, ಬ್ಯಾಗ್ ತೊಗೊಂಬ ಹೋಗಿ ಜಲ್ದಿ. Hi everyone, welcome back to my channel ashfaknaseemfamilyvlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಮಕ್ಕಳಿಗೆ ಇಷ್ಟ ಅಂತ ಹೇಳಿ ಮಕ್ಕಳು ಭಾಳ ಫೋರ್ಸ್ ಮಾಡಿದ್ರು ನನ್ಗೆ, ಮಮ್ಮಿ ಮಿರ್ಚಿ ಬಜ್ಜಿ ಮಾಡಂತ ಹೇಳಿದ್ರು. ಅದು ಯಾವ ಥರ ಮಾಡಬೇಕು ಇವತ್ತು ನಾನು ಇವ್ರಿಗೆ ಮಾಡಿ ಕೊಡ್ತೀನಿ. ಮತ್ತು ಇವತ್ತು ಮತ್ತೇನೇನು ಬೇಕು ಸ್ನ್ಯಾಕ್ಸ್?
ಪಿಜ್ಜಾ.
ಯಾಕೆ ಪಿಜ್ಜಾ? ಪಿಜ್ಜಾ ಅಂತೂ ಇವತ್ತು ಮಾಡಂಗಿಲ್ಲ. ಮಿರ್ಚಿ ಬಜ್ಜಿ ನಿಮ್ಗೆ ಇಷ್ಟ ಏನ? ಮಸಾಲ ಮಿರ್ಚಿ ಬಜ್ಜಿ ಏನ ಇದು ಈರುಳ್ಳಿ ಹಾಕಿ ಮಾಡ್ತಾರಲ್ಲ ಅದು?
ಮಸಾಲೆ ಮಿರ್ಚಿ ಬಜ್ಜಿ.
ಮಸಾಲ ಮಿರ್ಚಿ ಬಜ್ಜಿ ಮಾಡ್ಬೇಕು ನಿನ್ಗೆ. ನಮ್ಮನ್ ಬಾ ಇಲ್ಲಿ. ನಿನ್ಗೆ ಯಾವ್ದು ಇಷ್ಟ ಆಗುತ್ತಾ?
ನನಗ ಮಿರ್ಚಿ ಬಜ್ಜಿ.
ಇವತ್ತು ಯಾಕೆ ತಿನ್ನಂಗೆ ಆಗ್ಬಿಟ್ಟೈತೆ ನಿಮ್ಗೆ ಸ್ನ್ಯಾಕ್ಸ್? ಪಸಂದ್ ಕ್ಯಾ ತುಜೆ ಅಚ್ಚಾ ಲಗ್ತಾ ಕ್ಯಾ? ಇಬ್ರಿಗ ಮಿರ್ಚಿ ಭಾಜಿ ಹೇಳಿದ್ರು. ಮತ್ತು ಅದ್ರ ಜೊತೆ ನಾನು ಚುಡಾ ಮಾಡ್ತಾ ಇದ್ದೀನಿ. ಅದು ಇದು ಇವ್ರಿಗೆ ಬೇಕಂತೆ. ಮತ್ತು ಸ್ವೀಟ್ ಹೇಳಿದ್ರು. ನೋಡೋಣ ಸ್ವೀಟ್ ಆಗುತ್ತೇನಿಲ್ಲ ಅದು ಅಂತ ನನಗೆ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇವತ್ತು ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಮಕ್ಳಷ್ಟು ಇಷ್ಟಪಟ್ಟು ಕೇಳಿದ್ರು. ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ಇಷ್ಟಂತರೂ ಮಾತಾಡಿದ್ರು ಮಕ್ಕಳು. ಈಗ ಹೊರಗಡೆ ಹೋಗ್ತಾ ಇದ್ದಾರೆ. ಆಕಿ ಟಿವಿ ನೋಡ್ತಾಳಂತೆ, ಮಗ ಮತ್ತು ಏನೋ ಹೋಮ್ವರ್ಕ್ ಇದೆ ಅಂತೆ ಮಾಡ್ತಾರಂತೆ. ಹಾಗಾಗಿ ಇಬ್ಬರು ಹೋದರು. ಈಗ ನಾನು ಮಾಡೋದು ತೋರಿಸ್ತೀನಿ, ಯಾವ ಥರ ಮಾಡ್ತೀನಿ ಅಂಥೇಳಿ ಎಲ್ಲ ನೋಡ್ಕೊರಿ ನೀವು. ಈಗ ನೋಡಿ ಫ್ರೆಂಡ್ಸ್, ಈ ಮಿರ್ಚಿಲಿಂದ ನಾನು ಮಿರ್ಚಿ ಬಜ್ಜಿ ಮಾಡ್ತಾ ಇದ್ದೀನಿ. ಅಂದರೆ ಇದು ಖಾರ ಹಿಂಗೆ ಖಾರ ಏನು ಇರಂಗಿಲ್ಲ, ದಪ್ಪ ಇರುತ್ತೆ, ಬಟ್ ಭಾಳ ಟೇಸ್ಟಿ ಆಗುತ್ತೆ. ಇದೇ ನಾನು ಮಾಡ್ತಾ ಇದ್ದೀನಿ. ನಾನು ನಿನ್ನೆ ಮಾರ್ಕೆಟ್ನಲ್ಲಿ ತಂದಿದ್ದೆ. ಹಾಗಾಗಿ ಮಕ್ಕಳು ಇದು ಮಾಡಿಕೊಡು ಮಮ್ಮಿ ಅಂತ ಹೇಳಿದ್ರು. ಹಾಗಾಗಿ ಇದು ನಾನು ಮಾಡ್ತಾಯಿದ್ದೀನಿ. ಇದ್ರದ್ದು ನಾನು ಬೇರೆನ ಮಾಡ್ಬೇಕಂತ ಹೇಳಿ ತಂದಿದ್ದೆ, ಬಟ್ ಅದು ಮಕ್ಕಳು ಇದು ಮಿರ್ಚಿ ಭಾಜಿ ನೋಡಿ ಅದು ತಿಂದಂಗೆ ಆಗೈತೆ ಅಂತೆ. ಹಾಗಾಗಿ ಮಕ್ಕಳು ಹೇಳಿದ್ದು ಮಾಡಿಕೊಟ್ರೆ ಸ್ವಲ್ಪ ಖುಷಿಯಾಗಿ ತಿಂತಾರೆ, ನನಗೂ ಮಾಡಿಕೊಟ್ಟಿನ ಅಂಥೇಳಿ ನನಗೂ ಸ್ವಲ್ಪ ತೃಪ್ತಿ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಇದು ನಾನು ಮಿರ್ಚಿ ಭಾಜಿ ಮಾಡ್ತೀನಿ. ಯಾವ ಥರ ಮಕ್ಕಳು ಕೇಳಿದ್ರೆ ನನ್ಗೆ ಬೇಡ ಅಂತ ಹೇಳಿ ಹೇಳಕ್ಕೆ ನನ್ಗೆ ಮನಸ್ಸಾಗಲ್ಲ. ಹಾಗಾಗಿ ನಾನು ಮಕ್ಕಳು ಹೇಳ್ಯಾರ ಅಂತ ಹೇಳಿ ಈಗ ಮಾಡಾಕತ್ತೀನಿ. ಮಕ್ಳಿಗೂ ಮಾಡಾಕತ್ತೀನಿ ಮತ್ತು ನಮ್ಮ ಹಸ್ಬೆಂಡ್ಗೂ ಇಷ್ಟ ಆಗುತ್ತೆ. ಅಂದರೆ ಇನ್ನೂ ಬಂದಿಲ್ಲ ಅವರು, ಬಂದಿಂದ ಅವ್ರಿಗೆ ಮತ್ತೆ ಬಿಸಿಯಾಗಿ ಮಾಡ್ಕೊಡ್ತೀನಿ. ಈಗ ಮಕ್ಳಿಗಂತೂ ಇಷ್ಟು ಮಾಡಾಕತ್ತೀನಿ. ನೋಡೋಣ ಯಾವ ಥರ ಮಾಡ್ತೀನಿ ಅಂತ ಹೇಳಿ ನೋಡ್ರಿ. ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ ಇವತ್ತಿನ ಬ್ಲಾಗ್ ನೋಡಿ ಎಲ್ಲರಿಗೂ. ಓಕೆ ಫ್ರೆಂಡ್ಸ್, ಈಗ ಮಾಡೋಣ ಮಿರ್ಚಿ ಭಾಜಿ. ಒಂದು ಡಿಫ್ರೆಂಟ್ ಹಾಗೆ ನಾನು ಮಾಡೋದು ತೋರಿಸ್ತೀನಿ. ಎಲ್ಲರಿಗೂ ಯೂಸ್ಫುಲ್ ಆಗಲಿ ಅಂಥೇಳಿ ನಂದು ಏನು ಇಷ್ಟ ರೀ, ಮತ್ತೇನಿಲ್ಲ. ಬರ್ರಿ ಫ್ರೆಂಡ್ಸ್, ಈಗ ಮಿರ್ಚಿ ಬಜ್ಜಿ ಯಾವ ಥರ ಮಾಡ್ತಾರೆ ಅಂಥೇಳಿ ನೋಡ್ಕೊರಿ. ಈಗ ನೋಡಿ ಫ್ರೆಂಡ್ಸ್, ಒಂದು ಬೋಲ್ ತೊಗೊಂಡೀನಿ ನಾನು. ಇದು ಹಿಟ್ಟು ಪಪ್ಪ ತಂದಿದ್ರು ಮೊನ್ನೆ, ಅಲ್ಲಿ ಊರಲ್ಲಿ ನಾನು ತರಿಸಿದ್ದೆ, ಬರುವಾಗ ತಂದಿದ್ರು. ಈಗ ನೋಡಿ ಫ್ರೆಂಡ್ಸ್, ಇದು ನಾನು ಎಷ್ಟು ಹಾಕ್ಕೊತೀನಿ. ಇದು ಏನು ಜರಡಿ ಇಡೋದು ಬೇಡ, ಏನಿಲ್ಲ, ಕ್ಲೀನಾಗಿರುತ್ತೆ. ನಮ್ಮ ಅಂಕಲ್ ಅಂಗಡಿಯಲ್ಲೇ ಸಿಗುತ್ತೆ ರೀ ಇದು, ಕಿರಾಣಿ ಸ್ಟೋರ್ ಒಳಗೆ.
ಮಮ್ಮಿ,
ಅಂದರೆ ಭಾಳ ಮಸ್ತ್ ಇರ್ತದೆ ಅದು, ಪ್ಯೂವರ್ ಇದು. ಹಾಗಾಗಿ ನನಗೂ ಖುಷಿ ಆಗುತ್ತೆ.
ಮಮ್ಮಿ,
ಪಪ್ಪ ಹೇಳಿದ್ದೆ ನಾನು, ಅವ್ರು ಬರುವಾಗ ತೊಗೊಂಬಂದಿದ್ರು. ಈಗ ನೋಡಿ ಫ್ರೆಂಡ್ಸ್, ನಾನು ಇದು ಮಿರ್ಚಿ ಬಜ್ಜಿ ಮಾಡ್ತಾಯಿದ್ದೀನಿ. ಭಾಳ ಸೂಪರ್ ಆಗ್ತಾವ. ಇದು ಹಿಟ್ಲಿಂದ ಮಾಡ್ತೀನಿ ಅಂತೇಳಿ ನನಗೂ ಖುಷಿ ಆಯಿತು.
ಮಮ್ಮಿ,
ಹಾಗಾಗಿ ಇದು ಮಾಡ್ಬೇಕಂಥೇಳಿ. ಏನಮ್ಮೆ?
ಅದು ಬ್ಯಾಂಗಲ್ಸ್ ಭಾಳ ಕ್ಯೂಟ್ ಐತಿ.
ಬ್ಯಾಂಗಲ್ಸ್ ಕ್ಯೂಟ್ ಇದಾವ, thank you. ಈಗ ಇಷ್ಟ ಹಾಕ್ಕೊಂಡಿನಿ. ಮತ್ತು ಇದಕ್ಕೆ ಏನೇನು ಹಾಕ್ತೀನಿ ನೋಡ್ರಿ. ರುಚಿಗೆ ತಕ್ಕಷ್ಟು ಸಾಲ್ಟ್, ಸ್ವಲ್ಪ ಅರಿಶಿನ, ಜಾಸ್ತಿ ಏನು ಬೇಡ. ನಾನು ಖಾರ ಪುಡಿ ಇದಕ್ಕೆ ಹಾಕಲ್ಲ, ನಂಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಅದು ಹಾಕ್ತಾಯಿಲ್ಲ. ಇಷ್ಟೇ, ಮತ್ತೇನು ಹಾಕೋದಿಲ್ಲ. ಇದು ಈಗ ಸೋಡಾ ಹಾಕ್ತೀನಿ, ತಿನ್ನೋದು ಅಡುಗೆ ಸೋಡಾ ಒಂದು 2 ಚಿಟಿಕೆ ಅಷ್ಟು ಹಾಕ್ತೀನಿ, ಜಾಸ್ತಿ ಏನಿಲ್ಲ. ಈಗ ನೀರು ಹಾಕಿ ಬ್ಯಾಟ್ರ್ ಮಾಡ್ಕೊಂಬಿಡೋಣ ಇದಕ್ಕೆ. ಈಗ ಸ್ವಲ್ಪ ನೀರು ಹಾಕ್ತೀನಿ, ನೋಡಿ ಹಾಕಬೇಕು. ಒಮ್ಮಕ್ಳು ಜಾಸ್ತಿ ಹಾಕಿದರೆ ಮತ್ತೆ ನೀರು ನೀರು ಹಾಕ್ಬಿಡ್ತಾವೆ. ಸ್ವಲ್ಪ ಗಟ್ಟಿನೇ ಇರಬೇಕು ಇದು ಮಿರ್ಚಿ ಬಜ್ಜಿಗೆ. ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ಇನ್ನು ಸ್ವಲ್ಪ ನಂಗೆ ಹಾಕ್ಬೇಕು ಅನ್ಸಕತ್ತೈತೆ, ಹಾಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಫೈನ್ ಆಗ್ತಾಯಿದೆ. ಗಂಟು ಇರ್ಲಾರ್ದಂಗೆ ಮಿಕ್ಸ್ ಮಾಡ್ಕೋಬೇಕಿದು. ಸ್ವಲ್ಪ ನೋಡಿ ನೋಡೇನ ಹಾಕಿದ್ರೆನ ಚಲೋ ರೀ ಇದು. ಇದು ಇದ್ರೆ ಸ್ವಲ್ಪ ಫಾಸ್ಟ್ ಆಗುತ್ತೆ ಕೆಲಸ. ಚಮಚಲಿಂದನ ಮಾಡ್ಬೋದು, ಮಿಕ್ಸ್ ಮಾಡ್ಬೋದು. ಅಂದರೆ ಇದು ಈ ಥರ ಇದ್ದರೆ ಸ್ವಲ್ಪ ಚಲೋ ರೀ. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಜಲ್ದಿ ಮಿಕ್ಸ್ ಆಯಿತು ನೋಡ್ಬೋದು ನೀವು. ಈಗ ಇದು ರೆಡಿ ಆಯಿತು. ಈಗ ಮಿರ್ಚಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ಇದು ಕಟ್ ಮಾಡೋದೇನಿಲ್ಲ, ಇದಕ್ಕೆ ಸೀಳೋದ್ರಿ ಫ್ರೆಂಡ್ಸ್. ಈ ಥರ ಸೀಳಿ ಇದ್ರ ಒಳಗೆ ಬೀಜ ಇರ್ತಾವಲ್ಲ, ಅದು ತೆಗಿಬೇಕ್ರಿ. ಕಟ್ ಮಾಡಬಾರ್ದು ಅಂತ ಹೇಳಿ ಮಾಡಿದ್ದೆ, ಇದು ಒಂದು ವೇಸ್ಟ್ ಆಯಿತು. ಈಗ ನೋಡಿ ಫ್ರೆಂಡ್ಸ್, ಇದಕ್ಕೆ ಬೀಜ ಇರಬಾರ್ದು, ಆ ಥರ ನಾವು ಇದು ಕಟ್ ಮಾಡ್ಕೋಬೇಕು, ಸೀಳ್ಕೋಬೇಕು. ಇದು ಸೀಳಿ ಇದು ಬೀಜ ಎಲ್ಲ ತೆಗಿಬೇಕು. ಅಂದರೆ ಖಾರ ಬೇಡ ಅನ್ನೋರು ಈ ಥರ ಮಾಡ್ಕೋಬೇಕು. ಅಷ್ಟೇನು ಇದೇನು ಖಾರ ಇರೋಂಗಿಲ್ಲ, ಆದ್ರೂ ನಾವು ಸ್ವಲ್ಪ ಈ ಥರ ಮಾಡಿಕೊಟ್ರೆ ಚಲೋ. ಮಕ್ಕಳಿಗೆ ಇಷ್ಟ ಆಗಲ್ಲ ಬೀಜ, ಸ್ವಲ್ಪ ಸ್ಪೈಸಿ ಆಗುತ್ತಲ್ಲ, ಅದು ಇಷ್ಟಪಡೋಂಗಿಲ್ಲ. ಹಾಗಾಗಿ ನಾನು ತೆಗೆದೇ ಮಾಡ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಇದೇ ಥರ ಮಾಡ್ಕೊತೀನಿ.
ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತೆ ರೀ ಇದು. ಮಕ್ಕಳಿಗೆ ಈ ಥರ ಸ್ನ್ಯಾಕ್ಸ್ ಮಾಡಿಕೊಡ್ರಿ, ಹೊರಗಿಂದು ಕೊಡೋದು ಬದಲು ಈ ಥರ ಮಾಡಿಕೊಟ್ರೆ ಚಲೋ ಅಂತ ಅನಿಸುತ್ತೆ ನನಗಂತೂ. ನಾನಂತೂ ಮನೆಗೆ ಈ ಥರ ಮಕ್ಕಳು ಕೇಳಿದರೆ ಮಾಡಿಕೊಡ್ತೀನಿ. ಹೊರಗೆ ಸ್ವಲ್ಪ ಆಯಿಲ್ ಸರಿ ಇರೋಂಗಿಲ್ಲ, ಹಾಗಾಗಿ ನಾನು ಧೂಳು ಅದು ಇದು ಹೋಗಿ ಮಕ್ಳಿಗೆ ಭಾಳ ಇದು ಆಗುತ್ತೆ. ಹಾಗಾಗಿ ನಾನು ಅಂಥದ್ದೆಲ್ಲ ನಾನು ಕೊಡ್ಸೋಕ್ಕೇ ಇಷ್ಟಪಡೋಂಗಿಲ್ಲ. ಆದರೆ ಈ ಥರ ಮಾಡಿ ನೋಡಿರಿ, ಇಷ್ಟ ಆಯಿತು. ಈಗ ಬೀಜ ಅಂತ ಎಲ್ಲ ತೆಗ್ದೀನಿ ನಾನು, ಈ ಥರ ಮಾಡ್ಕೊಂಡಿನಿ ನೋಡಿರಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟಂತೂ ರೆಡಿ ಮಾಡ್ಕೊಂಡಿನಿ. ಈಗ ಯಾವ ಥರ ಮಾಡ್ತೀನಿ ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ಇದೇನು ಸಿಂಪಲ್ ಇದೆ, ಜಲ್ದಿ ಆಗುವಂಥ ಒಂದು 10 ನಿಮಿಷದಲ್ಲಿ ಮಾಡಿಕೊಡ್ಬೋದು ಮಕ್ಕಳು ಕೇಳಿದರೆ. ಹಾಗಾಗಿ ನಾನು ಈ ಥರ ನಾನು ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಎಲ್ಲ ರೆಡಿ ಆಯಿತು. ಈಗ ಮಾಡೋದು ಬರ್ರಿ ಫ್ರೆಂಡ್ಸ್ ಮಿರ್ಚಿ ಬಜ್ಜಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲದಕ್ಕೂ ನಾನು ಇದು ಉಪ್ಪು ಹಚ್ತಾ ಇದ್ದೀನಿ, ಯಾಕಂದರೆ ಭಾಳ ರುಚಿ ಆಗುತ್ತಾ. ಮ್ಯಾಲೆ ಮತ್ತು ಎಲ್ಲ ಹಚ್ಕೋಬೇಕು, ಎಲ್ಲದಕ್ಕೂ ಹಚ್ಕೊಂಬಿಟ್ಟಿನಿ. ಈಗ ಬ್ಯಾಟ್ರಿನೂ ರೆಡಿಯಾಗಿದೆ. ಈಗ ಫ್ರೈ ಮಾಡಿದ್ರು ಎಣ್ಣೆ ಏನು ಕಾದೈತೆ ನೋಡೋಣ. ಬಿಸಿ ಮಾಡ್ತಾಯಿದ್ದೀನಿ ಎಣ್ಣೆ, ಅದು ಕಾದರೆ ಮಾಡೋದು ರೆಡಿ ಆಗುತ್ತೆ ನೋಡಿರಿ. ಉಪ್ಪಿನ ಕೆಲಸ ಮುಗೀತು, ಅದು ಏನು ಹಾಕ್ಬಿಟ್ಟಿನಿ. ನೀವು ಬೇಕಾದರೆ ಜೀರಿಗೆ ಪೌಡ್ರ್ ಬೇಕಂದರೆ ನೀವು ಹಾಕ್ಕೋಬೋದು, ನಿಮ್ಮ ಇಷ್ಟ. ಎಣ್ಣೆ ಕಾದೈತ್ರಿ ಫ್ರೆಂಡ್ಸ್. ಈಗ ಸ್ವಲ್ಪ ಇದಕ್ಕೆ ಹಾಕ್ಕೊಂಬಿಡ್ತೀನಿ. ಬಿಸಿ ಬಿಸಿ ಎಣ್ಣೆ ಹಾಕಿದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತಾವೆ. ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ರೆಡಿ ಆಯ್ತು ಇದು. ಆಯಿಲ್ ಬಿಸಿ ಆಗಿದೆ. ಈಗ ನೋಡಿ ಫ್ರೆಂಡ್ಸ್, ಈ ಥರ ನಾವು ಹಚ್ಕೋಬೇಕ್ರಿ. ಇದು ಸ್ವಲ್ಪ ಉದ್ದ ಆಗ್ತಾವಲ್ಲ, ಸ್ವಲ್ಪ ಹಚ್ಚಕ್ಕೆ ಸ್ವಲ್ಪ ಇದಾಗುತ್ತೆ ರೀ. ಈ ಥರ ಮೇಲಿಂದ ನಾವು ಹಚ್ಚಿದರೆ ಚೆನ್ನಾಗಿ ಹಿಟ್ಟು ಹಚ್ಕೊಂತ್ರಿ ನೋಡಿರಿ ಫ್ರೆಂಡ್ಸ್. ಈ ಥರ ಮಾಡಬೇಕು. ಈ ಥರ ಮಾಡಿರಿ, ಟ್ರೈ ಮಾಡಿರಿ ನೀವು. ಭಾಳ ಅಂದರೆ ಭಾಳ ಚಲೋ ಆಗುತ್ತೆ, ಸೂಪರ್ ಆಗುತ್ತೆ. ಒಳಗನ ತುಂಬ್ಕೋಬೇಕ್ರಿ ನಾವು, ಅಂದರೆ ಟೇಸ್ಟ್ ಆಗ್ತಾವೆ. ಅಂದರೆ ಜಾಸ್ತಿ ಹಿಟ್ಟು ಒಳಗೆ ಹಚ್ಕೋಬ್ಯಾಡ್ದು, ಮ್ಯಾಲೆನ ಸ್ವಲ್ಪ ಜಾಸ್ತಿ ಇರಬೇಕು. ಒಳಗೆ ಸುಮ್ಮನೆ ಹತ್ತೈತೇನಿಲ್ಲ, ಆ ಥರ ಹಚ್ಕೋಬೇಕ್ರಿ ಇದಕ್ಕೆ ಹಿಟ್ಟು. ನೋಡಿರಿ ಫ್ರೆಂಡ್ಸ್, ಈ ಥರ ಹಚ್ಚಿ ಬಿಡೋದ್ರಿ. ಎಷ್ಟು ದಪ್ಪಾಗಿ ಎಷ್ಟು ಸೂಪರಾಗಿ ಆಗ್ಯಾವ ನೋಡ್ರಿ. ಈ ಥರ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್. ಎರಡೇ ಹಾಕ್ತೀನಿ, ಕಡಾಯಿ ಸ್ವಲ್ಪ ಚಿಕ್ಕದಿದೆ ಹಾಗಾಗಿ. ಈಗ ನೋಡಿ ಫ್ರೆಂಡ್ಸ್, ಇದು ಕಲರ್ ಚೇಂಜ್ ಆಗಿದೆ. ಅಂದರೆ ಜಾಸ್ತಿ ಹೈ ಫ್ಲೇಮಲ್ಲಿ ಇದು ಅಂದರೆ ಒಳಗೆ ಹೊರಗಷ್ಟೇ ಇದು ಬೇಯಿದ್ರೆ ಅಷ್ಟೇ ಸರಿ ಬರಂಗಿಲ್ಲ, ಹಸಿ ಹಸಿ ಇರ್ತಾವ್ರಿ ಇದು. ಹಾಗಾಗಿ ನಾನು ಈ ಥರ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವು. ನೋಡಿ ಫ್ರೆಂಡ್ಸ್, ಎಷ್ಟು ದಪ್ಪಾಗಿ ಎಷ್ಟು ಸೂಪರಾಗಿ ಮಿರ್ಚಿ ಬಜ್ಜಿ ರೆಡಿ ಆಗ್ಯಾವ. ಸ್ವಲ್ಪ ಫ್ಲೇಮ್ ಈಗ ಹೈ ಮಾಡ್ತೀನಿ ನೋಡ್ರಿ.
ಸೇಮ್ ಹೋಟೆಲ್ನಲ್ಲಿ ಯಾವ ಥರ ಆಗುತ್ತೆ ಅದೇ ಥರ ಆಗುತ್ತೆ ರೀ ಇದು. ಈಗ ನಾವೆಲ್ಲರ ಹೊರಗಡೆ ಹೋದರೆ ಅದು ಏನಾರ ಸ್ನ್ಯಾಕ್ಸ್ ತಿನ್ಬೇಕು ಅನ್ಸುತ್ತೆ. ಹಾಗಾಗಿ ನಾವು ಈ ಥರ ಮಾಡ್ಕೊಂಬಿಟ್ರೆ ನಮ್ಗೊಂಥರ ಖುಷಿ ಆಗುತ್ತೆ ರೀ, ಈ ಥರ ನಾವು ಮಾಡೀವಿ ಅಂಥೇಳಿ. ನೋಡಿರಿ ಫ್ರೆಂಡ್ಸ್, ಎಷ್ಟು ದಪ್ಪಾಗಿ ಮಿರ್ಚಿ ಬಜ್ಜಿ ರೆಡಿಯಾಗಿದೆ. ಈಗ ನಾನು ತೋರಿಸ್ತೀನಿ ರೀ. ಭಾಳ ನನಗೂ ಖುಷಿ ಆಯ್ತು ರೀ ಈ ಥರ ಮಾಡಿ. ನಿಮಗೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ, ನಮಗೂ ಖುಷಿ ಆಯ್ತು ರೀ. ಈಗ ಮಕ್ಕಳಿಗೆ ಮಾಡಿ ಕೊಡೋಣ, ಅವರು ಖುಷಿ ಪಡ್ತಾರೆ, ಇಷ್ಟು ದೊಡ್ಡ ಮೆಣಸಿನ್ಕಾಯಿ ಬಜ್ಜಿ ಮಾಡಿರಿ ಮಮ್ಮಿ ಅಂಥೇಳಿ. ನೋಡಿರಿ ಫ್ರೆಂಡ್ಸ್, ಇದು ರೆಡಿ ಆಯಿತು ಮಿರ್ಚಿ ಬಜ್ಜಿ. ಈಗ ಮತ್ತು ಇದಕ್ಕೆ ಏನೇನು ಹಾಕ್ತೀನಿ ನೋಡ್ಕೊರಿ ಫ್ರೆಂಡ್ಸ್, ಮತ್ತೆ ತೋರಿಸ್ತೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಇದು ಹಾಕಕ್ಕಂತ ಹೇಳಿ ಇದು ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಭಾಳ ಅಂದರೆ ಭಾಳ ಟೇಸ್ಟ್ ಆಗುತ್ತಾ, ರುಚಿಯಾದ ಸೂಪರ್ ಸ್ನ್ಯಾಕ್ಸ್ ರೀ ಇದು. ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಆನಿಯನ್. ನೋಡ್ರಿ, ಇಷ್ಟು ಮಾಡ್ಕೊಂಡಿನಿ. ಈಗ ಇದರ ಜೊತೆ ನಾನು ಇದು ಕೊತ್ತಂಬರಿ ನೋಡ್ರಿ ಫ್ರೆಂಡ್ಸ್, ಇದು ಭಾಳ ಅಂದರೆ ಭಾಳ ಟೇಸ್ಟ್ ಆಗುತ್ತೆ ಕೊತ್ತಂಬರಿ ಇದು ಮತ್ತು ಇದ್ರದ್ದು ಟೇಸ್ಟ್ ಎರಡು ಮಿಕ್ಸ್ ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ. ಮಿರ್ಚಿ ಬಜ್ಜಿ ಜೊತೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗುತ್ತೆ ರೀ ಇದು. ಸ್ವಲ್ಪ ಸಾಲ್ಟ್ ಉದ್ರಸನ. ನೋಡ್ರಿ ಫ್ರೆಂಡ್ಸ್, ಈ ಥರ ಮಾಡೀನಿ. ಈಗ ನಾನು ಯಾವ ಥರ ಮಾಡ್ತೀನಿ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇದು ಮಿರ್ಚಿ ಬಜ್ಜಿ ಅಂತ ರೆಡಿ ಆಯಿತು. ಈಗ ನಾನು ಇದಕ್ಕೆ ಏನು ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್, ಈಗ ಈ ಥರ ಸ್ವಲ್ಪ ಮಿಡ್ಲ್ ಇದು ಕಟ್ ಮಾಡ್ಕೋಬೇಕ್ರಿ. ಮೊದಲೇ ನಾನು ಸ್ವಲ್ಪ ಕಟ್ ಮಾಡಿದ್ದೇ ಇದೆ, ಬಟ್ ನಾನು ಸ್ವಲ್ಪ ಮಾಡಿದರೆ ಚಲೋ ಅನಿಸುತ್ತೆ. ಈಗ ನೋಡಿ ಫ್ರೆಂಡ್ಸ್, ಇದು ಇದ್ರೊಳಗೆ ತುಂಬ್ಕೋಬೇಕ್ರಿ ಇದು ಈರುಳ್ಳಿ ಎಲ್ಲ ಮಿರ್ಚಿ ಬಜ್ಜಿಗೆ ಹಿಂಗೆ ತುಂಬಬೇಕ್ರಿ. ನೋಡಿರಿ ಫ್ರೆಂಡ್ಸ್, ಈ ಥರ ತುಂಬಿಂದ ಸ್ವಲ್ಪ ಖಾರ ಪುಡಿ ಈ ಥರ ಮೇಲೆ ಉದುರಿಸ್ಬೇಕು, ಜಾಸ್ತಿ ಇಲ್ಲ, ಸುಮ್ಮನೆ ಜಸ್ಟ್.
ನೋಡ್ರಿ ಫ್ರೆಂಡ್ಸ್, ಈಗ ರೆಡಿಯಾಗಿದೆ, ಮಕ್ಕಳಿಗೆ ಕೊಡಬೇಕು. ನಿಮಗೂ ಇಷ್ಟ ಆಗಿತ್ತೆ ಅಂತ ಹೇಳಿ ಅನ್ಕೊಂತೀನಿ ರೀ. ಇವತ್ತಿನ ರೆಸಿಪಿ ಎಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿರಿ. ಬರ್ರಿ ಫ್ರೆಂಡ್ಸ್, ಈಗ ಮಕ್ಳಿಗೆ ಕೊಡೋಣ. ನೋಡಿದ್ರಲ್ರಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ರೆಡಿಯಾಗೋ ಮಿರ್ಚಿ ಬಜ್ಜಿ. ಮತ್ತು ತಿನ್ನಾಕ ಮಕ್ಳಿಗೆ ಕೊಡ್ತೀನಿ ರೀ. ಈಗ ವೇಟ್ ಮಾಡಕತ್ತಾರ ಅವರು, ಹಾಗಾಗಿ ಅವ್ರು ಕೊಟ್ಟರೆ ಖುಷಿ ಆಗ್ತಾರೆ. ಇದೇ ಮಿರ್ಚಿ ಬಜ್ಜಿಗೆ ಅವರು ಇಷ್ಟು ಹೇಳಿದರು, ಮಾಡಿಕೊಡೋ ಮಮ್ಮಿ ಅಂತ ಹೇಳಿ. ಈಗ ಎಲ್ಲರಿಗೂ ತೋರಿಸ್ತೀನಿ ಮಾಡೋದನ್ನ. ಈಸಿಯಾಗಿ ಮಾಡಿರಿ, ತಿನ್ನಿರಿ. ಮಳೆ ಬರುವಾಗ ಈ ಥರ ಸ್ನ್ಯಾಕ್ಸ್ ಮಿರ್ಚಿ ಬಜ್ಜಿ ಮಾಡ್ಕೊಂಡು ತಿಂದ್ಬಿಟ್ರೆ ಸೂಪರ್ ಕಾಂಬಿನೇಷನ್. ಚಹಾ ಜೊತೆ ಮಿರ್ಚಿ ಬಜ್ಜಿ ತಿನ್ನಿರಿ, ಫುಲ್ ಮಜಾ ಬರುತ್ತೆ, ಟೇಸ್ಟ್ ಕೂಡ ಸೂಪರ್ ಆಗುತ್ತೆ, ಎಲ್ಲರೂ ಖುಷಿ ಆಗ್ತಾರೆ. ನಿಮ್ಮ ಮನೆಗೆ ಇದೇ ಥರ ಮಾಡಿಕೊಡ್ರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಈಗ ಮಿರ್ಚಿ ಬಜ್ಜಿ ರೆಡಿ ಆಯಿತು. ತಿನ್ನಾಗ ಟೇಸ್ಟ್ ನೋಡಿ ಹೇಳ್ತೀನಿ ರೀ ಯಾವ ಥರ ಆಗಿತ್ತು ಅಂತ ಹೇಳಿ. ಈರುಳ್ಳಿ ಅಂತೂ ಸೂಪರಾಗಿ ಕಾಣಿಸ್ತಾ ಇದೆ, ತಿನ್ನಕ್ಕೂ ಬಹಳ ರುಚಿಯಾಗಿ ಇದೆ. ನೋಡೋಣ, ಭಾಳ ಮಸ್ತಾಗಿತ್ತು ರೀ, ಫುಲ್ ರುಚಿಯಾಗಿದೆ. ನನಗೂ ಖುಷಿ ಆಯಿತು ಈ ಥರ ಮಾಡಿಕೊಟ್ಟು. ಬಾ.
ಮಮ್ಮಿ, ನಾ ತಿಂದೀನ್ರಿ.
ಈ ಕಡೆ ಬಾ, ಈ ಕಡೆ. ಅಂದರೆ ಅವ್ರಿಗೆ ಜಾಸ್ತಿ ಖಾರ ಇಷ್ಟಪಡಂಗಿಲ್ಲ ರೀ ಅವರು.
ನಾ ತಿಂದೀನ್ರಿ. ನಾ ತಿನ್
ತಗೋ ಸ್ವಲ್ಪ ತಿನ್ನು, ಖಾರ ತಿನ್ನಂಗಿಲ್ಲ ನೀನು, ಇಷ್ಟು ತಿನ್ನು ಸಾಕು ಸಾಕಂತ್ರಿ. ಇವತ್ತಿನ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿತ್ತೆ ಅಂತ ಹೇಳಿ ಅನ್ಕೊಂತೀನಿ ರೀ ನಾನು. ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ. ಓಕೆ ಫ್ರೆಂಡ್ಸ್, ಮತ್ತೆ ಇದೇ ಥರ ಹೊಸ ಬ್ಲಾಗ್ನಲ್ಲಿ ಸಿಗೋಣ. ಬಾಯ್. ಮಸ್ತ್ ಆಗೈತೆ ರೀ.
ಮಮ್ಮಿ, ಸೂಪರ್.